ಸ್ನೇಹಿತರೆ ನಮಸ್ಕಾರ. ನನ್ನ ಜೊತೆ ಬಾಲಚಂದ್ರ ಎಂ ಅವರಿದ್ದಾರೆ. ಸೊ ಇವರು ಉಪನ್ಯಾಸಕರು ಮತ್ತು ವಾಗ್ಮಿಗಳು, ಶ್ರೀ ಸಿದ್ಧಗಂಗಾ ಮಠ ತುಮಕೂರು. ಇವರು ಇತ್ತೀಚೆಗೆ ಶ್ರೀ ಶಿವಕುಮಾರ ದರ್ಶನ ಅಂತ ಒಂದು ಪುಸ್ತಕವನ್ನು ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಜೀವನ ಹಾಗೂ ಸಾಧನೆಯ ದಿವ್ಯ ದರ್ಶನ ಅಂತ ಒಂದು ಪುಸ್ತಕವನ್ನು ಹೊರತಂದಿದ್ದಾರೆ. ಈ ಪುಸ್ತಕವನ್ನು ಕುರಿತು ಅವರು ಮಾತನಾಡಲಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಶ್ರೀ ಶಿವಕುಮಾರ ದರ್ಶನ ಅಂತ ಇಷ್ಟು ಒಂದು ದೊಡ್ಡ ಪುಸ್ತಕವನ್ನು ಹೊರತಂದಿದ್ದೀರಾ.
ಹೌದು.
ಸೊ ಇದ್ರ ಬಗ್ಗೆ, ನೀವು ಹೇಗೆಲ್ಲ ಇದನ್ನು ಸಂಪಾದಿಸಿದ್ರಿ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹಂಚ್ಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ಈ ಕೃತಿಯ ಹೆಸರು ಶ್ರೀ ಶಿವಕುಮಾರ ದರ್ಶನ ಅಂತ. ಈ ಕೃತಿಯಲ್ಲಿ ನಾವೆಲ್ಲರೂ ಕೂಡ ಪ್ರೀತಿಯಿಂದ ನಡೆದಾಡಿದ ದೇವರು ಅಭಿನವ ಬಸವಣ್ಣ, ಮಹಾಮಾನವತಾವಾದಿ ಅಂತ ಯಾರನ್ನೆಲ್ಲ ಕರಿತೀವೋ ಅಂತಹ ಸಿದ್ಧಗಂಗೆಯ ಪರಮಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರ ಜೀವನ ಹಾಗೂ ಸಾಧನೆಯ ದಿವ್ಯ ದರ್ಶನ ಈ ಕೃತಿಯಲ್ಲಿ ಅಡಗಿದೆ. ದರ್ಶನ ಅನ್ನೋ ಪದಕ್ಕೆ ಸಾಕಷ್ಟು ಅರ್ಥಗಳಿದ್ರೂ ಕೂಡ ಸಾಕ್ಷಾತ್ಕಾರ ಅನ್ನೋ ಅರ್ಥವೂ ಕೂಡ ಬರುತ್ತೆ. ಸಾಕ್ಷಾತ್ಕಾರ ಅಂದರೆ ನಾವೆಲ್ಲ ಕೇಳಿದ್ದೇವೆ, ಒಬ್ಬ ಋಷಿ ದೀರ್ಘವಾದ ತಪಸ್ಸನ್ನು ಮಾಡಿ ಭಗವಂತನನ್ನು ಸಾಕ್ಷಾತ್ಕಾರ ಪಡ್ಕೊಂಡ ಅಂತ. ಸಾಕ್ಷಾತ್ಕಾರ ಅಂದರೆ ಆ ಭಗವಂತನನ್ನು ಹತ್ತಿರದಿಂದ ಕಾಣೋದು ಅನ್ನೋ ಅರ್ಥವೂ ಕೂಡ ಬರುತ್ತೆ. ಆತ್ಮೀಯರೇ, ಅನೇಕ ವರ್ಷಗಳ ಬರವಣಿಗೆಯ ಫಲದಿಂದ ಈ ಕೃತಿ ಬಿಡುಗಡೆ ಆಗಿದೆ. ಕಳೆದ ಬಸವ ಜಯಂತಿಯಂದು ಈ ಕೃತಿಯನ್ನು ಬಿಡುಗಡೆ ಮಾಡಲಾಯಿತು. ಈ ಕೃತಿಯಲ್ಲಿ ಒಟ್ಟು 6 ದರ್ಶನಗಳು ಬರ್ತವೆ. ಮೊದಲನೆಯ ದರ್ಶನ ಬಂದು ಕ್ಷೇತ್ರ ದರ್ಶನ ಅಂತ, ಎರಡನೆಯ ದರ್ಶನ ಶ್ರೀ ಶಿವಕುಮಾರ ದರ್ಶನ, ಮೂರನೆಯ ದರ್ಶನ ಸಂದರ್ಶನ ದರ್ಶನ, ನಾಲ್ಕನೆಯ ದರ್ಶನ ಕವನ ದರ್ಶನ, ಐದನೆಯ ದರ್ಶನ ಸ್ತುತಿ ದರ್ಶನ, ಆರನೆಯ ದರ್ಶನ ಬಂದು ಶಿಷ್ಯ ದರ್ಶನ ಅಂತ. ಒಟ್ಟು 6 ಅದ್ಭುತವಾದ ದರ್ಶನಗಳಲ್ಲಿ ಅನಾವರಣಗೊಂಡಿರ್ತಕ್ಕಂಥ ಅದ್ಭುತವಾದ ಕೃತಿ ಈ ಶಿವಕುಮಾರ ದರ್ಶನ. ಮೊದಲನೆಯ ಕ್ಷೇತ್ರ ದರ್ಶನದಲ್ಲಿ ಸಿದ್ಧಗಂಗಾ ಅಂದರೆ ಏನು, ಶ್ರೀ ಸಿದ್ಧಗಂಗಾ ಅಂದರೆ ಏನು, ಸಿದ್ಧಗಂಗಾ ಮಠ ಅಂದರೆ ಏನು, ಸಿದ್ಧಗಂಗಾ ಕ್ಷೇತ್ರ ಅಂದರೆ ಏನು, ಮತ್ತು ಸಿದ್ಧಗಂಗಾ ಕ್ಷೇತ್ರದ ಪವಿತ್ರವಾದ ಗುರು ಪರಂಪರೆಯ ಸಂಕ್ಷಿಪ್ತ ಪರಿಚಯ, ಪ್ರತಿನಿತ್ಯ 10,000 ವಿದ್ಯಾರ್ಥಿಗಳಿಂದ ನಡೆಯುವ ಅದ್ಭುತವಾದಂತಹ ಪವಿತ್ರವಾದ ಸಾಮೂಹಿಕ ಪ್ರಾರ್ಥನೆಯ ಒಂದು ಅದ್ಭುತ ದೃಶ್ಯವನ್ನು ಅಕ್ಷರಗಳಲ್ಲಿ ಕಟ್ಟಿಕೊಡಲಾಗಿದೆ. ಸಿದ್ಧಗಂಗಾ ಮಠದಲ್ಲಿ ನಡೆಯುವಂತಹ ಜಾತ್ರೆಯಲ್ಲಿ ಪ್ರತಿನಿತ್ಯವೂ ನಡೆಯುವಂತಹ ವಾಹನಗಳ ತಾತ್ವಿಕ ಅರ್ಥವನ್ನು ಒಳಗೊಂಡಂತಹ ವಿಚಾರಗಳು, ಹಾಗೆಯೇ ಅನ್ನದಾಸೋಹಕ್ಕೆ ಕೇಂದ್ರ ಸ್ಥಾನವಾಗಿರುವಂತಹ ಸಿದ್ಧಗಂಗಾ ಕ್ಷೇತ್ರದಲ್ಲಿ ಪ್ರತಿನಿತ್ಯ ನಡೆಯುವಂತಹ ಅನ್ನದಾಸೋಹದ ಮಹತ್ವ, ಇಡೀ ಜಗತ್ತಿಗೆ ಸಿದ್ಧಗಂಗಾ ಮಠ ಹೇಗೆ ಮಾದರಿಯಾಗಿದೆ ಎನ್ನುವಂತಹ ಹತ್ತು ಹಲವು ವಿಚಾರಗಳನ್ನು ಒಳಗೊಂಡಂತಹ ಮೊದಲ ದರ್ಶನವೇ ಕ್ಷೇತ್ರ ದರ್ಶನ. ಇನ್ನು ಎರಡನೆಯ ದರ್ಶನಕ್ಕೆ ಬರೋದಾದರೆ, ಎರಡನೆಯ ದರ್ಶನದಲ್ಲಿ ನಾವು 66 ಲೇಖನಗಳನ್ನು ಕಾಣ್ತೇವೆ. ಈ 66 ಲೇಖನಗಳಲ್ಲಿ ಪರಂಪೂಜ್ಯ ಶಿವಕುಮಾರ ಮಹಾಸ್ವಾಮೀಜಿಯವರ ಜೀವನ ಹಾಗೂ ಸಾಧನೆಯ ದಿವ್ಯ ದರ್ಶನ ಅಡಗಿದೆ. ಮೊದಲನೆಯ ಲೇಖನ ಧರೆಗಿಳಿದ ದಿವ್ಯ ತೇಜ ಅಂತ. ಅವರು ದಿವ್ಯ ತೇಜಸ್ಸಿನಿಂದ ಕೂಡಿದಂತಹ ಮಹಾನುಭಾವರು. ಯಾರು ಅಂದರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶಿವಕುಮಾರ ಮಹಾಸ್ವಾಮೀಜಿಯವರು. ಅವರ ಸಾಧನೆ ಅಂಥಿಂಥದ್ದಲ್ಲ. ಬಹುಶಃ ನನ್ನಂಥವರು 2000 ವರ್ಷಗಳು ಬದುಕಿ ಮಾಡಲಾಗದೇ ಇರುವಂತಹ ಸಾಧನೆಯನ್ನು ಶಿವಕುಮಾರ ಮಹಾಸ್ವಾಮೀಜಿಯವರು 1930ರಿಂದ 2019 ವೇಳೆಗೆ, ಅಂದರೆ 1930ರಲ್ಲಿ ಅವರು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದ್ರು. 2019 ಜನವರಿ 21ನೇ ತಾರೀಕು ಅವರು ಲಿಂಗೈಕ್ಯರಾದರು. ಒಟ್ಟು ಕಾಲಾವಧಿ 89 ವರ್ಷಗಳು. ನಾವು ನೀವೆಲ್ಲರೂ 2000 ವರ್ಷ ಬದುಕಿದ್ದರೂ ಕೂಡ ಸಾಧನೆ ಮಾಡದೇ ಇರುವಷ್ಟು ಸಾಧನೆಯನ್ನು ಶಿವಕುಮಾರ ಸ್ವಾಮೀಜಿಯವರು ತಮ್ಮ 89 ವರ್ಷಗಳ ಸಾರ್ವಜನಿಕ ಅಥವಾ ಸನ್ಯಾಸಿ ಜೀವನದಲ್ಲಿ ಮಾಡಿದ್ದಾರೆ. ಅವರ ಸಾಧನೆಯ ಬಗ್ಗೆ ಹೇಳೋದಾದರೆ ಕಬೀರದಾಸರು ಒಂದು ಕಡೆ ಹೇಳ್ತಾರೆ, ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅಂದರೆ, ಒಂದು ದೋಹೆ ಇದೆ, ನನಗೆ ತುಂಬ ಇಷ್ಟವಾದ ದೋಹೆ ಅದು. ಸಮಸ್ತ ಭೂಮಿಯನ್ನೆಲ್ಲವನು ಸಾಗರವನ್ನೇ ಮಾಡಿ, ಕ್ಷಮಿಸಿ, ಸಮಸ್ತ ಭೂಮಿಯನ್ನೆಲ್ಲವನು ಕಾಗದವನ್ನೇ ಮಾಡಿ, ಸಕಲ ಅರಣ್ಯದ ಮರಗಳನ್ನೆಲ್ಲ ಲೇಖನಿಯನ್ನೇ ಮಾಡಿ, ಸಪ್ತ ಸಾಗರದ ನೀರನ್ನೆಲ್ಲ ಶಾಯಿಯಾಗಿಸಿದರೂ ಶ್ರೀ ಗುರುವಿನ ಮಹಿಮೆಯನ್ನು ಬರೆಯಲಾರರಾರು ಅಂತ ಹೇಳ್ತಾರೆ. ಅದರ ಅರ್ಥ ಅಂದರೆ, ಇಡೀ ಭೂಮಿಯನ್ನು ಒಂದು ಪೇಪರನ್ನಾಗಿಸ್ಕೊಂಡು ಇಡೀ ಭೂಮಿಯ ಮೇಲೆ ಬೆಳೆದಿರ್ತಕ್ಕಂಥ ಎಲ್ಲ ಮರಗಳನ್ನು ಲೇಖನಿಯನ್ನಾಗಿ ಮಾಡಿಕೊಂಡು ಭೂಮಿಯ ಸುತ್ತ ಇರತಕ್ಕಂಥ 7 ಸಮುದ್ರಗಳ ನೀರನ್ನು ಇಂಕ್ ಮಾಡಿಕೊಂಡು ಬರೆದರೂ ಕೂಡ ಗುರುವಿನ ಬಗ್ಗೆ ಬರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾರೆ. ಅದೇ ಮಾತನ್ನು ನಾನು ಸ್ವಾಮೀಜಿಯವರ ಜೀವನಕ್ಕೂ ಅಪ್ಲೈ ಮಾಡ್ತೇನೆ. ಸ್ವಾಮೀಜಿಯವರ ಸಾಧನೆ, ಶಿವಕುಮಾರ ಮಹಾಸ್ವಾಮೀಜಿಯವರ ಒಂದು ಸೇವೆ ಅತ್ಯಂತ ಶ್ರೇಷ್ಠ ಮಟ್ಟದ್ದು. ಅವರ ಜೀವನ ಹಾಗೆ ಸಾಧನೆ ಊಹೆಗೂ ನಿಲುಕದ್ದು, ಮಾತುಗಳಿಗೂ ಬರವಣಿಗೆಗೂ ಮೀರಿದಂತಹ ಸಾಧನೆ ಅವರದು. ಆದರೆ ನಾನು ಈ ಕೃತಿಯಲ್ಲಿ ಹಿಂದೂ ಮಹಾಸಾಗರದಂತಿರೋ ಶಿವಕುಮಾರ ಸ್ವಾಮೀಜಿಯವರ ಜೀವನವೆಂಬ ಸಮುದ್ರದಿಂದ ಒಂದೇ ಒಂದು ಡ್ರಾಪ್, ಒಂದೇ ಒಂದು ಹನಿಯನ್ನು ನಾನು ಈ ಕೃತಿಯಲ್ಲಿ ಪರಿಚಯಿಸಿದ್ದೇನೆ ಅಷ್ಟೇ ಅಂತ ನಾನು ಬೆನ್ನುಡಿಯಲ್ಲಿ ಕೂಡ ಹೇಳ್ಕೊಂಡಿದ್ದೇನೆ. ಆತ್ಮೀಯರೇ, ಧರೆಗಿಳಿದ ದಿವ್ಯ ತೇಜ ಅನ್ನೋ ಮೊದಲ ಲೇಖನದಿಂದ ಹಿಡಿದು ಶಿವಕುಮಾರ ಮಹಾಸ್ವಾಮೀಜಿಯವರು ಲಿಂಗೈಕ್ಯರಾದಾಗ ಅವರು ಲಿಂಗದಲ್ಲಿ, ಮಹಾಲಿಂಗದಲ್ಲಿ ಲೀನರಾದಂತಹ ಮಹಾಶಿವಯೋಗಿಯ ಶಿವಯೋಗ ಸಮಾಧಿಯನ್ನು ಲೇಖನದವರೆಗೆ ಒಟ್ಟು 66 ಲೇಖನಗಳಲ್ಲಿ ಶಿವಕುಮಾರ ಸ್ವಾಮೀಜಿಯವರ ಹುಟ್ಟು, ಬೆಳವಣಿಗೆ, ವಿದ್ಯಾಭ್ಯಾಸ, ಅವರ ದಿನಚರಿ, ಅವರ ಶಿವಪೂಜೆ, ಅವರ ಸಾಧನೆ, ಕನ್ನಡಕ್ಕೆ ಅವರು ಕೊಟ್ಟಂತಹ ಕೊಡುಗೆ, ಸಂಸ್ಕೃತಕ್ಕೆ ಅವರು ಕೊಟ್ಟಂತಹ ಕೊಡುಗೆ, ದಾಸೋಹಕ್ಕೆ ಅವರು ಕೊಟ್ಟಂತಹ ಕೊಡುಗೆ, ಸಮಾಜ ಸೇವೆಗೆ ಅವರು ಕೊಟ್ಟಂತಹ ಕೊಡುಗೆ, ಮಹಿಳಾ ಶಿಕ್ಷಣಕ್ಕೆ ಅವರು ಕೊಟ್ಟಂತಹ ಕೊಡುಗೆ, ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಬಡ ಅನಾಥರಿಗೆ ಅವರು ನೀಡಿದಂತಹ ಆಶ್ರಯ ಇದೆಯಲ್ಲ, ಅದು ಅತ್ಯಂತ ಶ್ರೇಷ್ಠ ಮಟ್ಟದ್ದು. ಬಹುಶಃ ಎಲ್ಲ ಕಡೆ ನಾನು ಹೇಳ್ತಾ ಇರ್ತೇನೆ, ಸಿದ್ಧಗಂಗಾ ಮಠವೇ ಇಲ್ಲದೆ ಹೋಗಿದ್ದಿದ್ರೆ ಶಿವಕುಮಾರ ಸ್ವಾಮೀಜಿಯವರು 1930ರಲ್ಲಿ ಸನ್ಯಾಸತ್ವವನ್ನು ಸ್ವೀಕರಿಸದೇ ಹೋಗಿದ್ದಿದ್ದರೆ ನಿಮ್ಮ ಜೊತೆ ಮಾತನಾಡ್ತಾ ಇರ್ತಕ್ಕಂಥ ನನ್ನನ್ನು ಒಳಗೊಂಡು ಲಕ್ಷಾಂತರ ಮಂದಿ ಬಡ ಅನಾಥ ಮಕ್ಕಳು ಇವತ್ತು ಬೀದಿ ಬದಿಗಳಲ್ಲಿ ಭಿಕ್ಷೆಯನ್ನು ಬೇಡಿಕೊಂಡು ಬದುಕಬೇಕಾಗಿತ್ತು. ಕಳೆದ 100 ವರ್ಷಗಳಲ್ಲಿ ಲಕ್ಷಾಂತರ ಜನ ಬಡ ಅನಾಥ ಮಕ್ಕಳಿಗೆ ತಂದೆಯಾಗಿ ತಾಯಿಯಾಗಿ ಪೊರೆದು ಪೋಷಿಸಿ ಆಶ್ರಯವನ್ನು ನೀಡಿ, ಅನ್ನವನ್ನು ಕೊಟ್ಟು, ಆಶ್ರಯವನ್ನು ಕೊಟ್ಟು, ಅರಿವನ್ನು ಕೊಟ್ಟು, ಎಲ್ಲದಕ್ಕಿಂತಲೂ ಮುಖ್ಯವಾಗಿ ನಾನಿದ್ದೇನೆ ಅನ್ನೋ ಅಭಯವನ್ನು ಕೊಟ್ಟು ಲಕ್ಷಾಂತರ ಜನರನ್ನು ಬೆಳೆಸಿದ್ದಾರೆ. ಆ ಲಕ್ಷಾಂತರ ಜನ ಇವತ್ತು ಜಗತ್ತಿನ ಮೂಲೆ ಮೂಲೆಗಳಲ್ಲಿ ಹರಡಿ ಇವತ್ತು ಸ್ವಾಮೀಜಿಯವರನ್ನ ಪ್ರತಿನಿತ್ಯ ಬೆಳಗ್ಗೆದ್ರೆ ಸ್ವಾಮೀಜಿಯವರನ್ನ ಪೂಜೆ ಮಾಡ್ತಕ್ಕಂಥ ಲಕ್ಷಾಂತರ ಜನ ಇವತ್ತಿಗೂ ಇದ್ದಾರೆ. ಒಂದು ವೇಳೆ ಮಠವೇ, ಸಿದ್ಧಗಂಗಾ ಮಠವೇ ಇಲ್ಲದೆ ಹೋಗಿದ್ದಿದ್ರೆ, ಶಿವಕುಮಾರ ಸ್ವಾಮೀಜಿಯವರೇ ಸನ್ಯಾಸತ್ವ ಸ್ವೀಕಾರ ಮಾಡದೆ ಹೋಗಿದ್ದಿದ್ರೆ, ಬಹುಶಃ ಈ ವಿಡಿಯೋ ನೋಡ್ತಿರ್ತಕ್ಕಂಥ ಅನೇಕರು ಕೂಡ ವಿಡಿಯೋ ನೋಡುವಷ್ಟು ಅಕ್ಷರಸ್ಥರಾಗ್ತಾ ಇರಲಿಲ್ಲ ಅಂತ ನಾನಾದರೂ ಭಾವಿಸ್ತೇನೆ. ಸ್ವಾಮೀಜಿಯವರ ಸೇವೆ ಕನ್ನಡ ನಾಡಿಗಂತೂ ಅಗಾಧ. ನಿಮಗೆಲ್ರಿಗೂ ಗೊತ್ತಿದೆ, ನಮ್ಮ ದೇಶಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯವೇನೋ ಬಂತು, ಆದರೆ ಆ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ನಮ್ಮ ದೇಶ ಹೇಗಿತ್ತು ಅಂದರೆ ಬಡತನದಿಂದ ತುಂಬಿ ತುಳುಕಾಡ್ತಾ ಇತ್ತು. ಯಾವ ಬಡತನ?
ಅಕ್ಷರಕ್ಕೆ ಬಡತನ. ಯಾವ ಬಡತನ? ಆಶ್ರಯಕ್ಕೆ ಬಡತನ. ಯಾವ ರೀತಿಯ ಬಡತನ? ಅನ್ನಕ್ಕೂ ಬಡತನ. ಅನ್ನ, ಅರಿವು, ಆಶ್ರಯಕ್ಕೆ ಬಡತನದಿಂದ ನರಳಾಡ್ತಾ ಇದ್ದಂತಹ ಕನ್ನಡ ನಾಡಿನ ಲಕ್ಷಾಂತರ ಮಕ್ಕಳಿಗೆ ಅನ್ನ, ಅರಿವು, ಆಶ್ರಯವನ್ನು ನೀಡಿ ದೇಶಕ್ಕೆ ಉತ್ತಮ ಪ್ರಜೆಗಳನ್ನಾಗಿಸಿದಾರಲ್ಲ, ಅದಕ್ಕೆ ಕರ್ನಾಟಕ ಈ ಪ್ರಪಂಚದ ಭೂಪಟದ ಮೇಲಿರುವವರೆಗೆ ಶಿವಕುಮಾರ ಸ್ವಾಮೀಜಿಯವ್ರನ್ನ ಮರೆಯೋ ಹಾಗಿಲ್ಲ. ನೆನಪಿರಲಿ, ಸ್ವಾಮೀಜಿಯವರು ಲಿಂಗೈಕ್ಯರಾದಂಥ ಸಂದರ್ಭದಲ್ಲಿ ಒಬ್ಬ ಹೆಣ್ಣು ಮಗಳು ತನ್ನ ಪುಟ್ಟ ಮಗುವನ್ನು, ಸರಿಸುಮಾರು ಒಂದು 6-7 ವರ್ಷದ ಒಂದು ಮಗುವನ್ನು ಹೆಗಲ ಮೇಲೆ ಕೂರಿಸ್ಕೊಂಡು ಒಂದು ಮಾತನ್ನು ಹೇಳಿದ್ಲು. ಅಲ್ಲೇ ಇದ್ದೆ, ಮಗು, ಇನ್ನು ನಿನ್ನ ಜೀವನದಲ್ಲಿ ಇಂತಹ ವ್ಯಕ್ತಿಯನ್ನ ಮತ್ತೆ ನೋಡೋಕ್ಕಾಗೋದಿಲ್ಲ, ಕಣ್ತುಂಬಿ ಆ ಮಹಾಗುರುಗಳಿಗೆ ನಮಸ್ಕಾರ ಮಾಡ್ಕೋ ಅಂತ ಹೇಳಿದಾಗ ಅಲ್ಲೇ ರಕ್ಷಣೆಗೋಸ್ಕರ ಇದ್ದಂತಹ ಒಬ್ಬ ಕಾನ್ಸ್ಟೇಬಲ್, ಪೊಲೀಸ್ ಕಾನ್ಸ್ಟೇಬಲ್ ಅಳುತ್ತಾ ಕುಸಿದು ಬಿದ್ದು ಅಳುತ್ತಿರ್ತಾನೆ. ಯಾಕೆ ಅಂತ ಕೇಳಿದ್ರೆ ಆತ ಹೇಳಿದ ಮಾತು, ನಾನು ಚಿತ್ರದುರ್ಗದ ಕಡೆಯಿಂದ ತಂದೆ ತಾಯಿಯನ್ನು ಕಳ್ಕೊಂಡು ಮಠಕ್ಕೆ ಬಂದೆ ಸರ್, ಪ್ರೈಮರಿಯಿಂದ ಡಿಗ್ರಿವರೆಗೂ ಓದಿದೆ, ಡಿಗ್ರಿವರೆಗೂ ಓದಿ ನಾನು ಎಕ್ಸಾಮನ್ನು ಬರೆದು PC ಆಗಿದ್ದೇನೆ, ಸ್ವಾಮೀಜಿ ಇಲ್ಲದೆ ಹೋಗಿದ್ದಿದ್ರೆ ಇವತ್ತು ನಾನು ಇಲ್ಲಿ ಇರ್ತಿರ್ಲಿಲ್ಲ ಸರ್ ಅಂತ ಅಳತಿದ್ದ. ಅಂತ ಲಕ್ಷಾಂತರ ಜನ ಉದಾಹರಣೆ ನಮಗೆ ಜಗತ್ತಿನಾದ್ಯಂತ ಸಿಗುತ್ತೆ. ತಮಗೋಸ್ಕರ ಬದುಕದೆ ಜಗತ್ತಿಗೋಸ್ಕರ ಬದುಕಿದವರು ಶಿವಕುಮಾರ ಸ್ವಾಮೀಜಿಯವರು. ನೆನಪಿರಲಿ ಮಿತ್ರರೇ, ಶಿವಕುಮಾರ ಸ್ವಾಮೀಜಿಯವರ ಸಮಾಜ ಸೇವೆಯ ಪ್ರತಿಯೊಂದು ಹನಿಯನ್ನೂ ಕೂಡ, ಬೆವರಿನ ಹನಿಯನ್ನು ಕೂಡ ಜಗತ್ತಿಗೆ ಮುಟ್ಟಿಸಬೇಕು ಅನ್ನೋದೇ ನನ್ನ ಆಸೆ. ಆದರೆ ನಾವೇನಾಗಿದ್ದೇವೆ ಇತ್ತೀಚಿನ ದಿನಗಳಲ್ಲಿ ಅಂದರೆ, ವ್ಯಕ್ತಿ ಪೂಜೆಗೆ ತುಂಬ ಮಹತ್ವವನ್ನು ಕೊಡೋದಕ್ಕೆ ಹೋಗಿ ತತ್ವ ಪೂಜೆಯನ್ನು ಮರೆತಿದ್ದೇವೆ. ಸ್ವಾಮೀಜಿಯವರು ತಮ್ಮ ಜೀವಿತಾವಧಿಯಲ್ಲಿ ತಾವು ಬದುಕಿದ್ದಂತಹ ಜೀವನದಲ್ಲಿ ಅವರಿಗೆ ತುಂಬ ಅಂದರೆ ತುಂಬ ಕೆಲಸ ಕಾರ್ಯಕ್ರಮಗಳ ಒತ್ತಡದಿಂದ ಅವರು ಆ ಕಾರ್ಯಕ್ರಮಗಳ ಮಧ್ಯದಲ್ಲಿಯೂ ಕೂಡ ಕೆಲವಾರು ಭಾಷಣಗಳನ್ನು ಮಾಡ್ತಾ ಇದ್ದರು, ಮತ್ತು ಕೆಲವು ಲೇಖನಗಳನ್ನು ಕೂಡ ಬರೆದಿದ್ದಾರೆ. ಅಂತಹ ಅದ್ಭುತವಾದ ಸಂದೇಶಗಳು ಇಡೀ ಜಗತ್ತಿಗೆ ಬೇಕಾದಂಥ ಅಮರ ಸಂದೇಶಗಳು. ಅಮರ ಸಂದೇಶಗಳು ಅಂದರೆ ನಾಶವಿಲ್ಲದ ಸಂದೇಶಗಳು. ಅಮರ ಸಂದೇಶಗಳು ಅಂದರೆ ಜಗತ್ತಿನ ಮೂಲೆ ಮೂಲೆಯಲ್ಲಿರುವ ಪ್ರತಿಯೊಬ್ಬರಿಗೂ ಅವಶ್ಯಕವಾಗಿ ಮನುಷ್ಯ ಮನುಷ್ಯನಾಗಿ ಬದುಕೋದಕ್ಕೆ ಬೇಕಾಗಿರುವಂಥ ಸಂದೇಶಗಳು. ಅಂಥ ಸಂದೇಶಗಳನ್ನು ಪೂಜ್ಯ ಶಿವಕುಮಾರ ಸ್ವಾಮೀಜಿಯವರು ಕೊಟ್ಟಿದ್ದಾರೆ. ಎಷ್ಟು ಅದ್ಭುತವಾದ ಸಂದೇಶಗಳು ಅಂದರೆ, ನಿಮಗೊಂದು ಮಾತು ಹೇಳ್ತೇನೆ. ನಾನು 9ನೇ ತರಗತಿಯಲ್ಲಿ ಸಿದ್ಧಗಂಗಾ ಮಠದಲ್ಲಿ ಓದಬೇಕಾದ್ರೆ ಸಂಜೆಯ ಪ್ರಾರ್ಥನೆಯಲ್ಲಿ ಸ್ವಾಮೀಜಿಯವರು ಮಾತನಾಡ್ತಾ ಮಾತನಾಡ್ತಾ ಒಂದು ಮಾತು ಹೇಳಿದರು. ಆ ಇಡೀ ಭಾಷಣ ನನಗೆ ನೆನಪಿಲ್ಲ, ಆದರೆ ಆ ಭಾಷಣದ ಮಧ್ಯದಲ್ಲಿ ಹೇಳಿದ ಆ ಒಂದು ಮಾತು ನನ್ನ ಜೀವನವನ್ನು ಬದಲಾಯಿಸಿತು. ಆ ಮಾತು, ಬಿಟ್ಟು ಹೋಗುವ ಪ್ರಪಂಚಕ್ಕೆ ಕೊಟ್ಟು ಹೋಗುವುದು ಬಹಳಷ್ಟಿದೆ ಅಂತ. ಎಷ್ಟು ಅದ್ಭುತವಾಗಿದೆ ನೋಡಿ, ಬಿಟ್ಟು ಹೋಗುವ ಪ್ರಪಂಚಕ್ಕೆ ಕೊಟ್ಟು ಹೋಗುವುದು ಬಹಳಷ್ಟಿದೆ ಅಂತ. ಅಷ್ಟೇ ಅಲ್ಲ, ವಿದ್ಯೆ ಕಡಿಮೆಯಾದರೂ ನಡತೆ ಶುದ್ಧವಾಗಿರಬೇಕು ಅಂತ ಸ್ವಾಮೀಜಿಯವರು ಅನೇಕ ಕಡೆ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಒಂದು ತುತ್ತು ಅನ್ನದ ಹಿಂದೆ ಸಾವಿರಾರು ಮಂದಿಯ ಶ್ರಮದ ಶಕ್ತಿ ಸಾಗರವೇ ನಿಂತಿದೆ ಅನ್ನೋ ಮಾತಿನ ಹಿಂದೆ ರೈತನ ಮಹತ್ವ, ಅನ್ನದ ಮಹತ್ವ, ದಾಸೋಹದ ದಿವ್ಯತೆ ಅಡಗಿದೆ. ಅಷ್ಟೇ ಅಲ್ಲ, ಅವರು ಜಗತ್ತಿಗೆ ನೀಡಿದ ಸಂದೇಶ ಏನು ಗೊತ್ತಾ? ಎಲ್ಲ ಪೋಷಕರು ಇದನ್ನು ಕೇಳಬೇಕು. ಮನುಷ್ಯ ಸಂಸ್ಕಾರವಂತನಾಗಬೇಕು. ಸ್ವಾಮೀಜಿಯವರು ಹೇಳ್ತಾರೆ, ಮನುಷ್ಯ ಸಂಸ್ಕಾರವಂತನಾಗಬೇಕು, ಏಕೆಂದರೆ ಅಕ್ಷರ ಕಲಿತ ವ್ಯಕ್ತಿ ಭ್ರಷ್ಟನಾದರೂ ಆಗಬಹುದು, ದೇಶದ್ರೋಹಿ ಬೇಕಾದರೂ ಆಗಬಹುದು. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ರಿಪೀಟ್ ಮಾಡ್ತಾ ಇದ್ದೇನೆ, ಮನುಷ್ಯ ಸಂಸ್ಕಾರವಂತನಾಗಬೇಕು, ಏಕೆಂದರೆ ಅಕ್ಷರ ಕಲಿತ ವ್ಯಕ್ತಿ, ಅಕ್ಷರ ಪಡೆದ ವ್ಯಕ್ತಿ ಭ್ರಷ್ಟನಾದರೂ ಆಗಬಹುದು, ದೇಶದ್ರೋಹಿ ಬೇಕಾದರೂ ಆಗಬಹುದು. ಆದರೆ ಸಂಸ್ಕಾರವನ್ನು ಪಡೆದಂತಹ ವ್ಯಕ್ತಿ ಎಂದಿಗೂ ದೇಶದ್ರೋಹಿಯಾಗಲಾರ, ಎಂದೆಂದಿಗೂ ಭ್ರಷ್ಟನಾಗಲಾರ. ಏಕೆಂದರೆ ಸಂಸ್ಕಾರದ ಮಹತ್ವ ಅಂತದ್ದು ಅಂತ ಸಂಸ್ಕಾರಕ್ಕಿರುವ ಶ್ರೇಷ್ಠತೆಯನ್ನು ಶಿವಕುಮಾರ ಸ್ವಾಮೀಜಿಯವರು ಜಗತ್ತಿನ ಮುಂದೆ ಇಡ್ತಾರೆ. ಆತ್ಮೀಯರೇ, ಶಿವಕುಮಾರ ಮಹಾಸ್ವಾಮೀಜಿಯವರ ಜೀವನ ಸಾಧನೆಯನ್ನು ಒಳಗೊಂಡಂತಹ 66 ಲೇಖನಗಳು ಈ ಶ್ರೀ ಶಿವಕುಮಾರ ದರ್ಶನದಲ್ಲಿದೆ. ಇನ್ನು ಮೂರನೆಯ ದರ್ಶನಕ್ಕೆ ಬರೋದಾದರೆ ಸಂದರ್ಶನ ದರ್ಶನ. ನಮ್ಮ ಕನ್ನಡ ನಾಡಿನ ಹಿರಿಯ ವಿದ್ವಾಂಸರಾದ ಜವರೇಗೌಡರು ಮತ್ತು ಗೋರು ಚನ್ನಬಸಪ್ಪ ಅವರು ಬಹಳ ಹಿಂದೆ ಶಿವಕುಮಾರ ಸ್ವಾಮೀಜಿಯವರನ್ನ ಕುರಿತು ಸಂದರ್ಶನ ಮಾಡಿದ ಪೂರ್ಣ ಪಾಠವನ್ನು ಆ ಮೂರನೆಯ ದರ್ಶನದಲ್ಲಿ ನೀಡಲಾಗಿದೆ. ಅದರಲ್ಲಿ ದೇ ಜವರೇಗೌಡ ಅವರು ಸ್ವಾಮೀಜಿಯವ್ರನ್ನ ಒಂದು ಪ್ರಶ್ನೆ ಕೇಳ್ತಾರೆ. ಮೊದಲ ಪ್ರಶ್ನೆ, ಅವರ ಸಂದರ್ಶನದ ಮೊದಲನೇ ಪ್ರಶ್ನೆ. ಆ ಮೊದಲ ಪ್ರಶ್ನೆ ಹೀಗಿದೆ: ಸ್ವಾಮೀಜಿ, ಸಿದ್ಧಗಂಗಾ ಮಠ ಸಾವಿರಾರು ಜನ ಮಕ್ಕಳಿಗೆ, ಬಡವರಿಗೆ, ಅನಾಥರಿಗೆ ಆಶ್ರಯ ಕೊಡುವಷ್ಟು ದೊಡ್ಡ ಸಾಮ್ರಾಜ್ಯವಾಗಿ ಬೆಳೆದಿದೆಯಲ್ಲ, ಅದಕ್ಕೆ ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿರಬೇಕಾದ್ರೆ ನಿಮ್ಮ ಹತ್ರ ತುಂಬ ಹಣ ಇರಬೇಕು, ಇಲ್ಲ ನಿಮ್ಮ ಹತ್ರ ಮ್ಯಾಜಿಕ್ ಮಾಡುವ ಒಂದು ಮಂತ್ರದಂಡ ಇರಬೇಕು, ಇದಕ್ಕೆ ನೀವೇನು ಹೇಳ್ತೀರಾ ಅಂತ ಕೇಳಿದ್ರು. ಅದಕ್ಕೆ ಸ್ವಾಮೀಜಿ ಹೇಳಿದ ಉತ್ತರ ಏನು ಗೊತ್ತಾ? ಸ್ವಾಮೀಜಿಯವರು ಹೇಳ್ತಾರೆ, ಸಿದ್ಧಗಂಗಾ ಮಠಕ್ಕೆ ಭಕ್ತರೇ ಆಸ್ತಿ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಸಿದ್ಧಗಂಗಾ ಮಠಕ್ಕೆ ಭಕ್ತರೇ ಆಸ್ತಿ, ಈಶ್ವರ ಕೃಪೆಯೇ ಅಕ್ಷಯ ಪಾತ್ರೆ, ಸಿದ್ಧಲಿಂಗೇಶ್ವರರೇ ಕ್ಷೇತ್ರಾಧಿಪತಿ, ನಾನು ಕೇವಲ ನಿಮಿತ್ತ ಮಾತ್ರ.
ಸಿದ್ಧಗಂಗಾ ಮಠಕ್ಕೆ ಭಕ್ತರೇ ಆಸ್ತಿ, ಈಶ್ವರ ಕೃಪೆಯೇ ಅಕ್ಷಯ ಪಾತ್ರೆ, ಸಿದ್ಧಲಿಂಗೇಶ್ವರರೇ ಕ್ಷೇತ್ರಾಧಿಪತಿ, ನಾನು ಕೇವಲ ನಿಮಿತ್ತ ಮಾತ್ರ, ನಾನು ಕೇವಲ ನಿಮಿತ್ತ ಮಾತ್ರ ಅಂತ ಹೇಳ್ತಾರೆ. ಅಷ್ಟು ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿದಂತಹ ಶಿವಕುಮಾರ ಸ್ವಾಮೀಜಿಯವರು ನಾನು ಕೇವಲ ನಿಮಿತ್ತ ಮಾತ್ರ ಅಂತ ಹೇಳಬೇಕಾದ್ರೆ, ಭಕ್ತರನ್ನ ಉತ್ತುಂಗ ಶಿಖರದಲ್ಲಿ ಕೂರಿಸಬೇಕಾದ್ರೆ ಅವರು ಎಷ್ಟು ಎತ್ತರಕ್ಕೆ ಬೆಳೆದಿದ್ರು ಅಂತ ನಾವೆಲ್ಲರೂ ಆಲೋಚಿಸಬೇಕಾಗತ್ತೆ. ಈ ರೀತಿಯ ಅನೇಕ ಪ್ರಶ್ನೆಗಳು ಉತ್ತರಗಳನ್ನು ಒಳಗೊಂಡಂತಹ ಅಂದು ಇಂದು ಎಂದೆಂದಿಗೂ ಪ್ರಸ್ತುತವಾಗಿರುವಂತಹ ಒಂದು ಸಂದರ್ಶನ ಆ ಸಂದರ್ಶನವಾಗಿದೆ. ಇನ್ನು ನಾವು ನಾಲ್ಕನೆಯ ದರ್ಶನಕ್ಕೆ ಬರೋದಾದರೆ ಕವನ ದರ್ಶನ. ಸ್ವಾಮೀಜಿಯವರನ್ನು ಕುರಿತು ನಾಡಿನ ಅನೇಕ ಜನ ವಿದ್ವಾಂಸರು, ರಾಷ್ಟ್ರಕವಿ GS ಶಿವರುದ್ರಪ್ಪನವರು ಇರಬಹುದು, ಆಮೇಲೆ ಸಿದ್ದಯ್ಯ ಪುರಾಣಿಕರಿರಬಹುದು, ಆಮೇಲೆ ಪಾವಗಡ ಪ್ರಕಾಶ್ ರಾವ್ ಇರಬಹುದು, ಶತಾವಧಾನಿ R Ganesh ಅವರು ಇರಬಹುದು, ಇನ್ನು ಕಮಲಾ ಹಂಪನ ಇರಬಹುದು, ಇನ್ನು ಅನೇಕ ಮಂದಿ ದೊಡ್ಡ ದೊಡ್ಡ ವಿದ್ವಾಂಸರು ಸ್ವಾಮೀಜಿಯವರನ್ನು ಕುರಿತು ಬರೆದಂತಹ ಕವನಗಳನ್ನು, ಕೆಲವು ಕವನಗಳನ್ನು ನಾನು ಅಲ್ಲಿ ಸಂಗ್ರಹಿಸಿ ಬಳಸಿಕೊಂಡಿದ್ದೇನೆ. ಅದರಲ್ಲಂತೂ ಮೇಘಾಲಯದ ರಾಜ್ಯಪಾಲರು ಈ ವರ್ಷ ಸಿದ್ಧಗಂಗಾ ಮಠಕ್ಕೆ ಬಂದಾಗ ಹೇಳಿದಂಥ ಕವನ ಅಂತೂ ಅದ್ಭುತ. ಜೊತೆಗೆ ಶಿವಕುಮಾರ ಸ್ವಾಮೀಜಿಯವರ ಶತಮಾನೋತ್ಸವ ಸಂದರ್ಭದಲ್ಲಿ ಅಂದಿನ ಘನತವೆತ್ತ ರಾಷ್ಟ್ರಪತಿಗಳಾಗಿದ್ದ ಡಾಕ್ಟರ್ APJ Abdul Kalam ಅವರು ಶಿವಕುಮಾರ ಸ್ವಾಮೀಜಿಯವರನ್ನ ಕುರಿತು ಹೆಲಿಕಾಪ್ಟರಲ್ಲಿ ಬರಬೇಕಾದ್ರೆ ಇಂಗ್ಲೀಷಲ್ಲಿ ಬರ್ಕೊಂಡು ಬಂದಿದ್ರು. ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿ ಹೇಳಿದಂತಹ ಕವನವನ್ನು ಕೂಡ ಸೇರಿಸಲಾಗಿದೆ. ಅನೇಕ ಅದ್ಭುತವಾದ ಕವನಗಳನ್ನು ಒಳಗೊಂಡಂತಹ ದರ್ಶನವೇ ಕವನ ದರ್ಶನ. ಇನ್ನು ನಾವು ಐದನೆಯ ದರ್ಶನ ನೋಡೋದಾದರೆ ಸ್ತುತಿ ದರ್ಶನ. ಈ ಸ್ತುತಿ ದರ್ಶನದಲ್ಲಿ ಶಿವಕುಮಾರ ಸ್ವಾಮೀಜಿಯವರನ್ನು ಕುರಿತ ಕನ್ನಡ ಹಾಗೂ ಸಂಸ್ಕೃತದ ಸ್ತುತಿ ಪದ್ಯಗಳಿದ್ದಾವೆ. ಸ್ವಾಮೀಜಿಯವರನ್ನ ನಾವು ದೇವರು ಅಂತ ಭಾವಿಸೋರು, ದೇವರಿಗಿಂತಲೂ ಎತ್ತರದ ಸ್ಥಾನದಲ್ಲಿ ಇಟ್ಟು ಪೂಜಿಸ್ತಕ್ಕಂಥ ಕನ್ನಡಿಗರು ನಾವಾಗಿದ್ದೇವೆ. ಅಂತಹ ನಡೆದಾಡಿದ ದೇವರನ್ನ ಸ್ತುತಿಸಿದಂತಹ ಸ್ತುತಿ ಪದ್ಯಗಳು ಆ ಸ್ತುತಿ ದರ್ಶನದಲ್ಲಿದೆ. ಇನ್ನು ಕೊನೆಯ ದರ್ಶನವಾದ ಆರನೆಯ ದರ್ಶನವಾದ ಶಿಷ್ಯ ದರ್ಶನದಲ್ಲಿ ಶಿವಕುಮಾರ ಸ್ವಾಮೀಜಿಯವರು ತೋರಿಸಿದ ದಾರಿಯಲ್ಲಿ ನಡೆಯುತ್ತಾ ಸಿದ್ಧಗಂಗಾ ಮಠವನ್ನು ಬೆಳೆಸ್ತಿರ್ತಕ್ಕಂಥ, ಮುನ್ನಡೆಸ್ತಿರ್ತಕ್ಕಂಥ ಪರಂಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮೀಜಿಯವರನ್ನು ಕುರಿತಂತಹ ಲೇಖನಗಳು ಹಾಗೂ ಶಿವಸಿದ್ದೇಶ್ವರ ಸ್ವಾಮಿಗಳು, ಸಿದ್ಧಗಂಗಾ ಮಠಕ್ಕೆ ಉತ್ತರಾಧಿಕಾರಿಗಳಾಗಿರುವಂತಹ ಶಿವಸಿದ್ದೇಶ್ವರ ಸ್ವಾಮಿಗಳನ್ನು ಕುರಿತಂತಹ ಲೇಖನವನ್ನು ಒಳಗೊಂಡಂತಹ ದರ್ಶನ ಶಿಷ್ಯ ದರ್ಶನವಾಗಿದೆ. ಇನ್ನು ಕೊನೆಯ ಭಾಗದಲ್ಲಿ ಬಹಳ ಹಿಂದೆ ಅಂದಿನ ನಮ್ಮ ಪ್ರಧಾನಮಂತ್ರಿಗಳಾಗಿದ್ದ ಅಟಲ್ ಬಿಹಾರಿ ವಾಜಪೇಯಿ ಅವರು ಸ್ವಾಮೀಜಿಯವರನ್ನ ಕುರಿತು ಹೇಳಿದ ಒಂದು ಇಂಗ್ಲಿಷ್ ಲೇಖನ, ಅಬ್ದುಲ್ ಕಲಾಂ ಅವರು ಸ್ವಾಮೀಜಿಯನ್ನ ಕುರಿತು ಹೇಳಿದಂತಹ ಒಂದು ಇಂಗ್ಲಿಷ್ ಲೇಖನ, ಜೊತೆಗೆ 2013ರಲ್ಲಿ US ಮ್ಯಾಗಝೈನ್ನಲ್ಲಿ ಸ್ವಾಮೀಜಿಯವರಿಗೆ ಕೊಟ್ಟಂತಹ ಅಂತಾರಾಷ್ಟ್ರೀಯ ಬಿರುದಿನಿಂದ ಅವರ ಪರಿಚಯವನ್ನು ಇಡೀ ಜಗತ್ತಿಗೆ ಆ US magazine ಪರಿಚಯಿಸಿತು. ಆ US ಮ್ಯಾಗಝೈನ್ನ ಯಥಾವತ್ ಬರವಣಿಗೆಯನ್ನು ಅಲ್ಲಿ ಕೊಡಲಾಗಿದೆ. ಹೀಗೆ 616 ಪುಟಗಳಲ್ಲಿ ವಿಸ್ತಾರವಾಗಿ ಪರಮಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರ ಸಾಧನೆ, ಜೀವನ ಹಾಗೂ ದರ್ಶನವನ್ನು ಒಳಗೊಂಡಂತಹ ಒಂದು ಪರಿಚಯದ ಕೃತಿಯೇ ಈ ಶ್ರೀ ಶಿವಕುಮಾರ ದರ್ಶನ. ಆತ್ಮೀಯರೇ, ಶಿವಕುಮಾರ ಸ್ವಾಮೀಜಿಯವರ ಬಗ್ಗೆ, ಸಿದ್ಧಗಂಗಾ ಕ್ಷೇತ್ರದ ಬಗ್ಗೆ, ಸಿದ್ಧಗಂಗಾ ಗುರು ಪರಂಪರೆಯ ಬಗ್ಗೆ ನಾವು ಹಿಂದೆಂದೂ ತಿಳಿದುಕೊಳ್ಳಲಾಗದೇ ಇದ್ದಂತಹ ಅದ್ಭುತ ವಿಚಾರಗಳು ಈ ಕೃತಿಯಲ್ಲಿದೆ. ಈ ಕೃತಿಯ ರಚನೆಗೆ ಸಿದ್ಧಗಂಗಾ ಗುರುಪರಂಪರೆಯೇ ಮೂಲ ಪ್ರೇರಣೆ. ಜೊತೆಗೆ ಸಿದ್ಧಗಂಗಾ ಮಠಾಧಿಪತಿಗಳಾಗಿರ್ತಕ್ಕಂಥ ಸಿದ್ಧಲಿಂಗ ಸ್ವಾಮೀಜಿಯವರು, ಹಾಗೆಯೇ ಈ ಕೃತಿಯನ್ನು ತುಂಬ ಪ್ರೀತಿಯಿಂದ ಪ್ರಕಾಶನಗೊಳಿಸಿದಂತಹ ನೆಲಮಂಗಲದ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಸಿದ್ಧಲಿಂಗ ಸ್ವಾಮಿಗಳಿಗೆ, ಹಾಗೆಯೇ ಈ ಕೃತಿಯ ಮುಖಪುಟವನ್ನು ಎಷ್ಟು ಚೆನ್ನಾಗಿ ಮುಖಪುಟವನ್ನು ಮಾಡಿದ್ದಾರೆ ನೋಡಿ. ಈ ಮುಖಪುಟವನ್ನು ನೋಡಿದ್ರೆ ಸಾಕು, ಶಿವಕುಮಾರ ಸ್ವಾಮೀಜಿಯವರ ಜೀವನ ಸಾಧನೆಯ ದಿವ್ಯ ದರ್ಶನ ನಮಗಾಗತ್ತೆ ನೋಡಿ. 5 ಮುಖ್ಯವಾಗಿರ್ತಕ್ಕಂಥ ಸ್ವಾಮೀಜಿಯವರ ಚಿತ್ರಗಳು ಈ ಕವರ್ ಪೇಜ್ನಲ್ಲಿದೆ. ಈ ಕವರ್ ಪೇಜನ್ನು ನನಗೆ ರೆಡಿ ಮಾಡಿಕೊಟ್ಟಂಥವರು ಆತ್ಮೀಯ ಮಿತ್ರರಾದ ಹರ್ಷ ಕಾವೇರಿಪುರ ಮೈಸೂರರವರು. ತುಂಬ ಒಳ್ಳೆಯ ಕಲಾವಿದರು. ಅವರಿಗೆ ನಾನು ಈ ಸಂದರ್ಭದಲ್ಲಿ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ವೀರಶೈವ ಲಿಂಗಾಯತ ಧರ್ಮದಲ್ಲಿ ಷಟ್ಸ್ಥಲಗಳು, ಪಂಚಾಚಾರಗಳು, ಅಷ್ಟಾವರಣಗಳು ಅಂತ ಬರ್ತದೆ. ಅದರಲ್ಲಿ ಪಂಚಾಚಾರಗಳ ಪ್ರತೀಕವಾಗಿ ಪರಮಪೂಜ್ಯರ 5 ಭಾವಚಿತ್ರಗಳನ್ನು ಈ ಮುಖಪುಟದಲ್ಲಿ ಹಾಕಲಾಗಿದೆ. ಜೊತೆಗೆ ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣವಾಗಿರ್ತಕ್ಕಂಥ ಪಂಚಮಹಾಭೂತಗಳಿಗೆ ಸಂಕೇತವಾಗಿ ಪರಮಪೂಜ್ಯರ 5 ಭಾವಚಿತ್ರಗಳನ್ನು ಹಾಕಲಾಗಿದೆ. ಜೊತೆಗೆ ಶಿವನ ಪಂಚಮುಖಗಳಾದ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಎಂಬ ಶಿವನ ಪಂಚಮುಖಗಳಿಗೆ ಪ್ರತೀಕವಾಗಿ ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮೀಜಿಯವರ ಭಾವಚಿತ್ರಗಳನ್ನು ಈ ಮುಖಪುಟದಲ್ಲಿ ಹಾಕಲಾಗಿದೆ. ಅಷ್ಟೇ ಅಲ್ಲ, 1930ರಲ್ಲಿ ಸನ್ಯಾಸ ದೀಕ್ಷೆಯನ್ನು ಪಡ್ಕೊಂಡಂತಹ ಶಿವಕುಮಾರ ಸ್ವಾಮೀಜಿಯವರು ಜೋಳಿಗೆ ಹಿಡಿದು ಕುದುರೆಯ ಮೇಲೆ ಹತ್ತಿ ಊರೂರು ತಿರುಗಿ ಭಿಕ್ಷೆಯನ್ನು ಬೇಡಿ ಲಕ್ಷಾಂತರ ಮಕ್ಕಳನ್ನು, ಅನಾಥ ಮಕ್ಕಳನ್ನು, ಬಡ ಮಕ್ಕಳನ್ನು ಪೊರೆದು ಪೋಷಿಸಿ ಅವರನ್ನು ನಾಗರಿಕರನ್ನಾಗಿಸಿ ಸಿದ್ಧಗಂಗಾ ಕ್ಷೇತ್ರವನ್ನು ವಿಶ್ವವಿಖ್ಯಾತವನ್ನಾಗಿಸಿ ಇವತ್ತು ಇಡೀ ಜಗತ್ತಿನಲ್ಲಿ ಇಷ್ಟು ಎತ್ತರಕ್ಕೆ ಬೆಳೆದು ನಿಂತಿದ್ದಾರೆ ಎಂಬ ಸಂಕೇತಕ್ಕೆ ಈ ಮುಖಪುಟವನ್ನು ಹಾಕಲಾಗಿದೆ. ಒಟ್ಟಾರೆಯಾಗಿ ಹೇಳೋದಾದರೆ ಶಿವಕುಮಾರ ಸ್ವಾಮೀಜಿಯವರನ್ನು, ಅವರ ಇಡೀ ಜೀವನವನ್ನು ನಾವು ನೋಡೋದಾದರೆ ಕೊನೆಯಲ್ಲಿ ಒಂದು ಕೊಟೇಶನನ್ನು, ಅವರದೇ ಕೊಟೇಶನ್ ಹಾಕಿದ್ದೇನೆ. ಶ್ರೀವಾಣಿ: ನಾವು ಶಾಶ್ವತವಲ್ಲ, ನಾವು ಮಾಡುವ ಒಳ್ಳೆಯ ಕೆಲಸಗಳೇ ಶಾಶ್ವತ. ನಾವು ಶಾಶ್ವತವಲ್ಲ, ಸತ್ಯವಾದ ಮಾತು. ಮುಂದಕ್ಕೆ ಹೇಳ್ತಾರೆ, ನಾವು ಮಾಡುವ ಒಳ್ಳೆಯ ಕೆಲಸಗಳೇ ಶಾಶ್ವತ. ಈ ಶ್ರೀವಾಣಿಗೆ ಪ್ರತ್ಯಕ್ಷ ಸಾಕ್ಷಿ ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮೀಜಿಯವರು. ಪರಮಪೂಜ್ಯ ಶಿವಕುಮಾರ ಸ್ವಾಮೀಜಿಯವರು ಇಂದು ಭೌತಿಕವಾಗಿ ನಮ್ಮ ಕಣ್ಮುಂದೆ ಇಲ್ಲ, ಆದರೆ ಅವರು ಮಾಡಿದ ಸಮಾಜ ಸೇವೆ ಇದೆಯಲ್ಲ, ಅದು ಸೂರ್ಯ ಚಂದ್ರರು ಇರುವವರೆಗೆ ಶಾಶ್ವತವಾಗಿರುತ್ತೆ. ನನ್ನ ಆಸೆ ಇಷ್ಟೇ. ನನ್ನ ಜೀವನದಲ್ಲಿ ಎಲ್ರಿಗೂ ಬೇರೆ ಬೇರೆ ಆಸೆ ಇರುತ್ತೆ, ಅವರದೇ ಆದ ಆಸೆ ಇರುತ್ತೆ. ನನಗೆ ನನ್ನ ಜೀವನದಲ್ಲೂ ಒಂದು ಆಸೆ ಇದೆ. ಶಿವಕುಮಾರ ಸ್ವಾಮೀಜಿಯವರು ಕನ್ನಡ ನಾಡಿನ ಏಳಿಗೆಗೋಸ್ಕರ, ಸಮಾಜ ಸೇವೆಗೋಸ್ಕರ ತಮ್ಮ ಇಡೀ ಬದುಕನ್ನು ಸವಿಸಿಕೊಂಡಿದ್ದಾರೆ. ಅವರು ಸಮಾಜ ಸೇವೆಗೋಸ್ಕರ ಸುರಿಸಿದಂತಹ ಪ್ರತಿಯೊಂದು ಸೇವೆ ಎಂಬ ಬೆವರ ಹನಿಯನ್ನೂ ಕೂಡ ಸಮಾಜಕ್ಕೆ ಪರಿಚಯಿಸಬೇಕು. ಅವರ ದಿವ್ಯ ಸಂದೇಶಗಳನ್ನು, ಅವರ ಅಮರ ಸಂದೇಶಗಳನ್ನು ಜಗತ್ತಿನ ಮೂಲೆ ಮೂಲೆಗೂ ಮುಟ್ಟಿಸಬೇಕು ಅನ್ನೋದೇ ನನ್ನ ಈ ಜನ್ಮದ ಕನಸು. ಅದನ್ನು ನನಸಾಗಿಸೋದಕ್ಕೆ ಸಿದ್ಧಗಂಗಾ ಕ್ಷೇತ್ರದ ಗುರು ಪರಂಪರೆ ಹಾಗೂ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಅಧ್ಯಕ್ಷರಾಗಿರುವ ಸಿದ್ಧಲಿಂಗ ಸ್ವಾಮಿಗಳು, ಸಿದ್ಧಗಂಗಾ ಕ್ಷೇತ್ರದ ಅಧ್ಯಕ್ಷರಾಗಿರುವ ಸಿದ್ಧಲಿಂಗ ಸ್ವಾಮಿಗಳು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರೆಲ್ಲರ ಒಂದು ಆಶೀರ್ವಾದದಿಂದ ಇವತ್ತು ನಿಮ್ಮ ಮುಂದೆ ಈ ಬೃಹತ್ ಕೃತಿ ಇದೆ. ಎಲ್ಲದಕ್ಕೂ ಕೂಡ ಮೂಲ ಕಾರಣ ಅವರೇ. ಅವರ ಆಶೀರ್ವಾದ ಹಾಗೂ ನಿಮ್ಮೆಲ್ಲರ ಹಾರೈಕೆಯಿಂದ ಈ ಕೃತಿ ನಾಡಿನ ಮೂಲೆ ಮೂಲೆಗೂ ಮುಟ್ಟಲಿ. ಈ ಕೃತಿ ಯಾರಿಗಾದರೂ ಬೇಕಾದರೆ ಈ ಕೃತಿಯ ಬೆಲೆ 750 ಇದೆ. 750 ರೂಪಾಯಿ ಇರೋ ಈ ಕೃತಿಯನ್ನು 550 ರೂಗಳಿಗೆ ಕಳಿಸಿಕೊಡಲಾಗತ್ತೆ. ನಿಮ್ಮ ಮನೆಗೆ ಪೋಸ್ಟ್ ಮೂಲಕ ಕಳಿಸಿಕೊಡಲಾಗತ್ತೆ. ಯಾರಿಗಾದರೂ ಆಸಕ್ತಿ ಇದ್ದರೆ, ಒಂದು ಹೇಳಬೇಕಂದ್ರೆ ಸಿದ್ಧಗಂಗಾ ಮಠದಲ್ಲಿ ಓದಿದಂತಹ, ಸಿದ್ಧಗಂಗಾ ಮಠದ ಮೇಲೆ ಅಭಿಮಾನ ಹೊಂದಿರುವಂತಹ, ಕನ್ನಡ ನಾಡಿನ ಪ್ರತಿಯೊಂದು ಮನೆ ಮನೆಯಲ್ಲೂ ಇರಬೇಕಾದಂಥ ಕೃತಿ ಈ ಶ್ರೀ ಶಿವಕುಮಾರ ದರ್ಶನ. ಈ ಶ್ರೀ ಶಿವಕುಮಾರ ದರ್ಶನ ಎಲ್ಲರ ಮನೆ ಮನಗಳನ್ನು ಬೆಳಗಲಿ ಅಂತ ಈ ಮೂಲಕ ಹೇಳ್ತೇನೆ. ನಮಸ್ಕಾರ.
ಸರ್, ಈ ಬೃಹತ್ ಕೃತಿಯನ್ನು ಹೊರತರಕ್ಕೆ ನೀವು ಸಂಪಾದಿಸಿದ್ದೀರಾ, ಎಷ್ಟು ಸಮಯಾವಕಾಶ ತೊಗೊಂಡ್ರಿ?
ಇದು ನನ್ನ ಸಂಪಾದನೆ 50 ಭಾಗ ಆದರೆ ಇನ್ನು ನನ್ನ ಸ್ವಂತ ಲೇಖನಗಳು 50 ಭಾಗ ಇದೆ.
ಓಕೆ.
ತುಂಬ ಮುಖ್ಯವಾಗಿರ್ತಕ್ಕಂಥ ಲೇಖನಗಳನ್ನು ನಾನು 50 ಭಾಗ ಸಂಪಾದಿಸಿದ್ದೇನೆ. ಕವನಗಳಿರಬಹುದು, ಸ್ತುತಿಗಳಿರಬಹುದು, ಸಂದರ್ಶನ ಇರಬಹುದು. ಇನ್ನು ಮಿಕ್ಕ ಅನೇಕ ಲೇಖನಗಳನ್ನು ನಾನು ಬಹಳ ಹಿಂದೆ, ಅಂದರೆ ಒಂದು 10 ವರ್ಷದಿಂದ ನಾನು ಇದನ್ನು ಬರೆದಿಟ್ಕೊಂಡಿದ್ದೆ. ಅದನ್ನು ಹೊರತರೋದಕ್ಕೆ ಬೃಹತ್ ಕೃತಿ ಆಗುತ್ತೆ ಅನ್ನೋ ಭಯದಿಂದ ಅದನ್ನು ನಾನು ಹೊರತರೋದಕ್ಕೆ ತುಂಬ ಭಯದಿಂದ ಹಾಗೆ ಇಟ್ಟಿದ್ದೆ. ಅದು ಕಾರಣಾಂತರಗಳಿಂದ ಒಮ್ಮೆ ಸುಟ್ಟು ಹೋಯಿತು. 2020 ಡಿಸೆಂಬರ್ 14ನೇ ತಾರೀಕು ನಾನು ಬರೆದಂಥ 1802 ಪುಟಗಳ ಕೃತಿ ಇದೇ ಶ್ರೀ ಶಿವಕುಮಾರ ದರ್ಶನ ಸುಟ್ಟು ಬೂದಿಯಾಗಿತ್ತು. ಸುಟ್ಟು ಬೂದಿಯಾಗಿತ್ತು ಅಂದರೆ ಕೆಲವರು ಸುಟ್ಟು ಹಾಕಿದ್ರು. ಆದರೆ ಪರಮಪೂಜ್ಯ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದದಿಂದ ಮತ್ತು ಸಿದ್ಧಗಂಗಾ ಮಠದ ಅಧ್ಯಕ್ಷರಾದ ಸಿದ್ಧಲಿಂಗ ಸ್ವಾಮೀಜಿಯವರ ಆಶೀರ್ವಾದದಿಂದ ಮತ್ತು ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಅಧ್ಯಕ್ಷರಾಗಿರೋ ಸಿದ್ಧಲಿಂಗ ಸ್ವಾಮಿಗಳವರ ಆಶೀರ್ವಾದದಿಂದ ಈ ಕೃತಿ ಮತ್ತೆ ಪೂರ್ಣ ಮಾಡಲಿಲ್ಲ, ಒಂದು ಅರ್ಧದಷ್ಟು ಬರೆದಿದ್ದೇನೆ. ಇನ್ನು ಅರ್ಧದಷ್ಟು ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಬರೆಯೋ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಅವರ ಆಶೀರ್ವಾದವೇ. ಅವರೊಂದು ಮಾತು ಹೇಳಿದರು, ನೀನು ಬರಿಬೇಕು, ನೀನು ಬರದೇ ಬರಿತೀಯ, ಅದು ನಂಬಿಕೆ, ನಮಗೆ ನಂಬಿಕೆ ಇದೆ ಅಂತ ಹೇಳಿ ಆಶೀರ್ವದಿಸ್ತಾ ಇದ್ರು. ಅವರ ಸ್ಫೂರ್ತಿಯೇ ಈ ಕೃತಿಗೆ ಮೂಲ ಕಾರಣ ಅಂತ ನಾನು ಹೇಳ್ತೇನೆ.
ಶ್ರೀಮಠದ ಹಳೆಯ ವಿದ್ಯಾರ್ಥಿಗಳಿರ್ಬೋದು ಅಥವಾ ಭಕ್ತರಿರ್ಬೋದು, ಈ ಪುಸ್ತಕದ ಪ್ರತಿ ಬೇಕಂದರೆ ಯಾವ ನಂಬರ್ಗೆ ನಿಮಗೆ ವಾಟ್ಸಪ್ ಮಾಡಬೇಕು?
ನನ್ನ ನಂಬರ್ ಈ ಕೃತಿಯ ಹಿಂಭಾಗದಲ್ಲಿದೆ, ಅದನ್ನು ಡಿಸ್ಪ್ಲೇನಲ್ಲಿ ಕೊಡಲಾಗತ್ತೆ. ಯಾರಿಗಾದರೂ ಈ ಪುಸ್ತಕ ಬೇಕಾದರೆ ಈ ಪುಸ್ತಕವನ್ನು ಆ ನಂಬರ್ಗೆ ಕಾಲ್ ಮಾಡೋದ್ರ ಮೂಲಕ ಅಥವಾ ಅವರ ಸಂಪೂರ್ಣ ವಿಳಾಸವನ್ನು ಕಳಿಸೋದ್ರ ಮೂಲಕ ತರಿಸ್ಕೊಳ್ಬಹುದು.
ಸರ್, ಬಹಳ ಶ್ಲಾಘನೀಯವಾದ ಕೆಲಸ. ನೀವು ಆ ಮಠದ ಹಳೆಯ ಹಳೆಯ ವಿದ್ಯಾರ್ಥಿಯಾಗಿ ಭಾಳ ಒಳ್ಳೆಯ ಕೆಲಸ ಮಾಡಿದ್ದೀರ, ಖುಷಿ ತರುವಂಥ ವಿಚಾರ. ಸೊ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ತುಂಬ ಧನ್ಯವಾದಗಳು ಸರ್.